ಪಡಿತರ ಚೀಟಿದಾರರಿಗೆ ಆಹಾರ ಇಲಾಖೆ ಶಾಕ್. ಹಣದ ಆಸೆಗೆ ಅಕ್ಕಿ ಮಾರಿದ್ರೆ ಕಾರ್ಡ್ ರದ್ದು. ಆಹಾರ ಇಲಾಖೆ ಕಟ್ಟುನಿಟ್ಟಿನ ಸುತ್ತೋಲೆ. ಸ್ನೇಹಿತರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ? ಹಾಗಾದ್ರೆ ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಿ. ಸಿದ್ದರಾಮಯ್ಯನವರ ಸರ್ಕಾರ ಬಡವರು ಹಸ್ಕೊಂಡಿರಬಾರ್ದು, ಅವರು ಕೂಡ ಮೂರೊತ್ತು ಅನ್ನ ತಿನ್ಬೇಕು ಎನ್ನುವ ದೃಷ್ಟಿಯಿಂದ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದ್ರು. ಆದ್ರೆ ಕೆಲ ಪಡಿತರದಾರರು ಏನ್ ಮಾಡ್ತಿದ್ದಾರೆ? ಅಕ್ಕಿ ಪಡೆದು ಹೋಟೆಲ್ಗಳಿಗೆ ಮಾರಾಟ ಮಾಡ್ತಿದ್ದಾರೆ. ಆಹಾರ ಇಲಾಖೆ ಗಮನಕ್ಕೆ ಇದು ಬಂದಿದೆ. ನಗರ ಪ್ರದೇಶ ಹಾಗೂ ಗ್ರಾಮೀಣ ಭಾಗದ ಎಲ್ಲಾ ಭಾಗಗಳಲ್ಲಿಯೂ ಇಂತಹ ಪ್ರಕರಣಗಳು ಸರ್ವೇ ಸಾಮಾನ್ಯ ಎನಿಸ್ಬಿಟ್ಟಿದೆ. ಇದು ಇದೀಗ ಜಿಲ್ಲಾಡಳಿತ ಗಮನಕ್ಕೆ ಬಂದಿದೆ. ಆಹಾರ ಇಲಾಖೆಗೆ ದೂರುಗಳು ಬರ್ತಲೇ ಇವೆ. ದೂರುಗಳು ಬಂದ ಹಿನ್ನೆಲೆಯಲ್ಲಿ ಆಹಾರ ಇಲಾಖೆ ಇದೀಗ ಕಟ್ಟುನಿಟ್ಟಿನ ಸುತ್ತೋಲೆಯೊಂದನ್ನು ಹೊರಡಿಸಿದೆ. ಪ್ರತಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಎಚ್ಚರಿಕೆಯ ಬೋರ್ಡ್ಗಳನ್ನು ಇದೀಗ ಅಳವಡಿಸಲಾಗ್ತಿದೆ. ಅನ್ನಭಾಗ್ಯ ಯೋಜನೆಯಲ್ಲಿ ನೀಡುತ್ತಿರುವ ಅಕ್ಕಿಯನ್ನ ತಮ್ಮ ಉಪಯೋಗಕ್ಕೆ ಮಾತ್ರ ಬಳಸಿಕೊಳ್ಳಬೇಕು. ಆದರೆ ಹಾಗೊಮ್ಮೆ ಪಡಿತರದಾರರು ಅಕ್ಕಿ ಪಡೆದು ಬೇರೆಯವರಿಗೆ ಅಕ್ಕಿ ಮಾರಾಟ ಮಾಡಿದ್ರೆ ಅಂಥವರಿಗೆ ಅಕ್ಕಿ ಅವಶ್ಯಕತೆ ಇಲ್ಲ ಎಂದು ಪರಿಗಣಿಸಿ ಪಡಿತರ ಚೀಟಿಯನ್ನ, ರೇಷನ್ ಕಾರ್ಡನ್ನು ರದ್ದು ಮಾಡಲು ಆಹಾರ ಇಲಾಖೆ ಇದೀಗ ಮುಂದಾಗುತ್ತಿದೆ. ಇದೇ ಕಾರಣಕ್ಕೆ ಇದೀಗ ಎಲ್ಲಾ ಪಡಿತರ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಪಡಿತರ ಚೀಟಿದಾರರಿಗೆ ಎಚ್ಚರಿಕೆ ಎಂಬ ಬೋರ್ಡ್ಗಳನ್ನು ಅಳವಡಿಸಲಾಗಿದೆ. ಇಂತಹ ಪ್ರಕರಣಗಳು ಹೇಗೆ ಪತ್ತೆ ಹಚ್ಚಲು ಮುಂದಾಗ್ತಾರೆ ಆಹಾರ ಇಲಾಖೆಯವರು ಅಂದರೆ, ಆಯಾ ವಲಯದ ಫುಡ್ ಆಫೀಸರ್ಸ್ಗಳು ಹಾಗೂ ನ್ಯಾಯಬೆಲೆ ಅಂಗಡಿಯವರ ಗಮನಕ್ಕೆ ಬಂದಾಗ ಈ ವಿಷಯವನ್ನು ಆಹಾರ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಅವಶ್ಯಕತೆ ಇಲ್ಲದೆ ಅಕ್ಕಿ ಮಾರಾಟ ಮಾಡುವ ಪಡಿತರ ಚೀಟಿದಾರರ ರೇಷನ್ ಕಾರ್ಡನ್ನು ಆಗ ಗುರುತಿಸಿ ರದ್ದು ಮಾಡಲು ಅಧಿಕಾರಿಗಳು, ಆಹಾರ ಇಲಾಖೆಯವರು ಮುಂದಾಗ್ತಾರೆ. ಹಣದ ಆಸೆಗಾಗಿ ಕೆಲವು ಪಡಿತರದಾರರು ಅಕ್ಕಿ ಮಾರಾಟ ಮಾಡುವವರನ್ನು ಗುರುತಿಸಿ ಅಂತಹ ರೇಷನ್ ಕಾರ್ಡನ್ನು ರದ್ದು ಮಾಡಲು ಇದೀಗ ಆಹಾರ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದೆ. ನೀವು ಕೂಡ ಹಣದ ಆಸೆಗೆ ಏನಾದರೂ ಅಕ್ಕಿ ಮಾರಾಟ ಮಾಡ್ತಿದ್ರೆ ಹುಷಾರ್, ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಂತೂ ಗ್ಯಾರಂಟಿ.
TV12 Kannada, ಇದು ಕನ್ನಡಿಗರ ಧ್ವನಿ.